ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ಕಂಪ್ಲೀಟಾಗಿ ವಿಡಿಯೋ ನೋಡಿ ದಯವಿಟ್ಟು. ಮತ್ತು 11 ಮತ್ತು 12ನೇ ಕಂತಿನ ಬಗ್ಗೆನೂ ಕೂಡ ಹೊಸ ಅಪ್ಡೇಟ್ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಮಾಡಿದ್ರೆ ಖಂಡಿತವಾಗ್ಲೂ ಎಲ್ರಿಗೂ ಖುಷಿಯಾಗುತ್ತೆ ನಿಜವಾಗ್ಲೂ. ಯಾಕೆಂದರೆ ಈಗ 10 ಕಂತುಗಳನ್ನು ಕೊಟ್ಟಿದ್ದಾರೆ, ಯಾವುದೇ ರೀತಿ ಡೌಟ್ ಇಲ್ಲ. ಈಗ ಆಲ್ರೆಡಿ ಮೇ ತಿಂಗಳವರೆಗೂ ಕೂಡ gruhalakshmi yojane ಹಣ ಜಮಾ ಆಗಿದೆ. ಇನ್ನು ಜೂನ್ ಮತ್ತು ಜುಲೈ ತಿಂಗಳ ಹಣ ಬರೋದು ಬಾಕಿ ಇದೆ. ಈಗ ಆಲ್ರೆಡಿ ಇದ್ರ ಬಗ್ಗೆ ಓಪನ್ ಸ್ಟೇಟ್ಮೆಂಟೇ ಕೊಟ್ಬಿಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ, ಇನ್ನು ಜಮಾ ಮಾಡೇ ಮಾಡ್ತಾರೆ ನೋಡಿ ಬೇಕಾದರೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ನಾವೀಗ ಒಂದಾದ ಮೇಲೆ ಒಂದು ವಿಡಿಯೋ ಬರುತ್ತೆ, ಹಣ ಬರುತ್ತೆ ಅಂತ ಹಾಕಿದಾಗೆಲ್ಲ ನಿಮಗೆ ಖಂಡಿತವಾಗ್ಲೂ ಬೇಸರ ಆಗ್ತಾಯಿತ್ತು. ಆ ಒಂದು ಬೇಸರದಲ್ಲಿ ನೀವು ಕೂಡ ಸಾಕಷ್ಟು ಕಮೆಂಟ್ಗಳನ್ನು ಮಾಡ್ತಾಯಿದ್ರಿ, ಸರ್ ಎಲ್ಲಿ ಅವ್ರು ಹೇಳಿದ್ದನ್ನು ನಾವು ನಿಮಗೆ ಅಪ್ಡೇಟ್ ಮಾಡ್ತಾಯಿದ್ವಿ. ಈಗ ನೀವು ಗಮನಿಸ್ತಾ ಇರ್ಬೋದು ಸ್ಕ್ರೀನಲ್ಲಿ. ಈಗ ನೀತಿ ಸಂಹಿತೆ ಇರೋದ್ರಿಂದ, ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ಇದ್ದಿದ್ದರಿಂದ, ಓಕೆನಾ, ಚುನಾವಣಾ ನೀತಿ ಸಂಹಿತೆ ಇದ್ದಿದ್ದರಿಂದ ನಮಗೆ ಜೂನ್ ತಿಂಗಳ ಹಣ ತಡವಾಗಿದೆ. ದಯವಿಟ್ಟು ಸಹಕರಿಸಿ. ಜೂನ್ ತಿಂಗಳ ಹಣವನ್ನು ಇನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ, ಓಕೆನಾ? ಇನ್ನೊಂದು 2-3 ದಿನದಲ್ಲೇ ಜೂನ್ ತಿಂಗಳ ಹಣವನ್ನು ಬಿಡುಗಡೆ ಮಾಡ್ತೀವಿ. ಆಮೇಲೆ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ಜುಲೈ ತಿಂಗಳ ಹಣ ಅಂದರೆ 12ನೇ ಕಂತಿನ ಹಣದ ಬಗ್ಗೆನೂ ಕೂಡ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಮೊನ್ನೆ ಅವರು ಸ್ಟೇಟ್ಮೆಂಟನ್ನು ಕೊಟ್ಟಾಗ 12ನೇ ಕಂತನ್ನು ನಾವು ಜುಲೈ 15ರ ನಂತರ ನಾವು ಕೊಡ್ತೀವಿ ಅಂತ ಹೇಳಿದರು. ಬಟ್ ಈಗ ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಈಗ 12ನೇ ಕಂತನ್ನು ನಾವು ಜುಲೈ 15ರ ಒಳಗಡೆನೇ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನಿಮಗೆ ಈ ಜುಲೈ 15ರ ಒಳಗಡೆನೇ ಒಟ್ಟಿಗೆ ನಿಮಗೆ 4000 ರೂಪಾಯಿ ನಿಮ್ಮೆಲ್ಲರ ಖಾತೆಗೂ ಜಮಾ ಆಗ್ತಾಯಿದೆ. ಇದು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿರುವಂಥದ್ದು. ಈ ರೀತಿಯಾಗಿ ಕೊಟ್ಟಾಗ ಖಂಡಿತವಾಗ್ಲೂ ಕೂಡ ಜಮಾ ಮಾಡಿದ್ದಾರೆ, ಓಕೆನಾ? ಹಿಂದಿನ ದಿನಗಳಲ್ಲಿ ಜಮಾ ಮಾಡಿದ್ದಾರೆ. ಎಲ್ಲವಕ್ಕೂ ಕೂಡ ನಾವೊಂದು ನಂಬಿಕೆ ಅಂತ ಇಟ್ಕೋಬೇಕಾಗತ್ತೆ. ಯಾಕೆಂದರೆ ಈಗ 6 ತಿಂಗಳು 7 ತಿಂಗಳು ಏನಾಗಿಲ್ಲ, 10 ಕಂತುಗಳನ್ನು ಮೇ ತಿಂಗಳವರೆಗೂ ಕೊಟ್ಟಿದ್ದಾರೆ. ಜೂನ್ ತಿಂಗಳ ಹಣ ಮಾತ್ರ ಬಾಕಿ ಇತ್ತು. ಜೂನ್ ಜುಲೈ ಎರಡೂ ಕೂಡ ಜುಲೈ 15ರ ಒಳಗಡೆನೇ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ನಿಮಗೆ ಒಟ್ಟಿಗೆ 4000 ಜಮಾ ಆಗೋದಂತೂ ತಪ್ಪಲ್ಲ. ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಕೂಡ ವೀಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಹೊಸ ವಿಷಯ ಇದ್ದರೂ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ವಿಡಿಯೋ ಅಲ್ಲಿ ಹಾಕ್ತಾ ಇರ್ತೀನಿ, ಓಕೆನಾ? ಏನೇ ಮಾಹಿತಿ ಕೂಡ ಬೆಳಗ್ಗೆ ಒಂದು ವಿಡಿಯೋ ಮಾಡಿದ್ದೆ. BPL ration ಕಾರ್ಡ್ಗಳು 35,000 ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದ್ದಾವೆ, ಏಕೆ ಏನು ಎಲ್ಲ ಮಾಹಿತಿ ಕೊಟ್ಟಿದ್ದೇನೆ. ಇದ್ರ ಹಿಂದಿನ ವಿಡಿಯೋನ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು.